ಹೆಚ್ಚಿಗೆ ಬಾಡಿಗೆಯನ್ನು ನೀಡುವ ಆಮಿಷವನ್ನ ಒಡ್ಡಿ ಕಾರುಗಳನ್ನು ಅಕ್ರಮವಾಗಿ ಮಾರಾಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಸಲಿ ಮಾಲೀಕರಿಗೆ ಕಾರುಗಳ ಹಸ್ತಾಂತರವನ್ನ ಮಾಡಲಾಗಿದೆ. ಹೌದು, ಹೆಚ್ಚಿಗೆ ಬಾಡಿಗೆ ನೀಡುವ ಆಮಿಷ ಒಡ್ಡಿ ಮೋಸವನ್ನು ಮಾಡಲಾಗಿತ್ತು. ಬಾಡಿಗೆ ಪಡೆದ ಕಾರುಗಳ ಮಾರಾಟ ಪ್ರಕರಣ ಇದು. ನಲವತ್ನಾರು ಕಾರುಗಳನ್ನು ಸದ್ಯ ವಾರಸುದಾರರಿಗೆ ಹಸ್ತಾಂತರ ಮಾಡಲಾಗಿದೆ. ಬಳ್ಳಾರಿ ಎಸ್ಪಿ ಶೋಭಾರಾಣಿ ಅವರಿಂದ ಹಸ್ತಾಂತರ ಪ್ರಕ್ರಿಯೆ ಕೂಡ ನಡೆದಿದೆ. ಮೂಲ ಕಾರು ಮಾಲೀಕರಿಗೆ ಎಸ್ಪಿ ಹಸ್ತಾಂತರ ಮಾಡಿದ್ದಾರೆ. ಪ್ರಕರಣದಲ್ಲಿ ನಲವತ್ನಾಲ್ಕು ವಾಹನವನ್ನ ಪೊಲೀಸ್ನವರು ಪತ್ತೆ ಮಾಡಿರ್ತಾರೆ. ನೂರ ಮೂರು ಕಾರುಗಳ ಪೈಕಿ ಸದ್ಯ ನಲವತ್ನಾಲ್ಕು ಕಾರುಗಳನ್ನ ಪೊಲೀಸ್ನವರು ಪತ್ತೆ ಮಾಡಿದ್ದಾರೆ.
ಇಲ್ಲೇ ಈ ಕಡೆ ಆರ್ಮರಿ ಕಡೆಗೆ ಬರಕ್ಕೆ ಹೇಳಿ ಸರ್.
ಸರ್, ಇನ್ನೊಂದ್ಸತಿ ಅನ್ನೋನ್ ಅನ್ನೋನ್ ಪರ್ಸನ್ಸ್ಗೆ ಕೊಡ್ಕೊಡ್ದು ವೆಹಿಕಲ್. ಇನ್ನೊಂದು ಅನ್ನೋನ್ ವೆಹಿಕಲ್ ಕೊಡ್ಕೊಡ್ದು ಅನ್ನೋನ್ ಪರ್ಸನ್ಸ್ಗೆ. ವೆಹಿಕಲ್ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಯಾರ್ಯಾರು
Thank
ಯಾರಿಗಂದ್ರೆ ಕೊಡಬೇಡ್ರಿ ವೆಹಿಕಲ್.
ನೋಡಿ, ಹೆಚ್ಚಿಗೆ ಬಾಡಿಗೆ ನೀಡುವ ಆಮಿಷವನ್ನು ಒಡ್ಡಿ ಬಾಡಿಗೆಗಂತ ಕಾರನ್ನ ಪಡೆದುಕೊಂಡು ಅಕ್ರಮವಾಗಿ ಮಾರಾಟ ಮಾಡಿರುವಂತಹ ಪ್ರಕರಣವನ್ನು ಪೊಲೀಸ್ನವರು ಭೇದಿಸಿದ್ದಾರೆ. ಅಂದಾಜು ನೂರು ನೂರ ಮೂರು ಕಾರುಗಳ ಪೈಕಿ ನಲವತ್ನಾಲ್ಕು ಕಾರುಗಳನ್ನು ಪೊಲೀಸ್ನವರು ಪತ್ತೆ ಮಾಡಿದ್ದಾರೆ. ಈ ವಾರಸುದಾರರು ಯಾರಿರ್ತಾರೆ ಅವರಿಗೆ ಆ ಕಾರುಗಳನ್ನು ಹಸ್ತಾಂತರ ಮಾಡಲಾಗಿದೆ. ಬಳ್ಳಾರಿಯ ಬ್ರೂಸ್ಪೇಟೆ, ಕೌಲ್ ಬಜಾರ್, ಎಪಿಎಂಸಿ, ಗಾಂಧಿನಗರ ಠಾಣೆಯಲ್ಲಿ ಈಗಾಗಲೇ ನೂರ ಮೂರು ಪ್ರಕರಣಗಳು ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪತ್ತೆ ಹಚ್ಚುವಂಥ ಕಾರ್ಯ ಕೂಡ ನಡೀತಾ ಇತ್ತು. ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆಯನ್ನು ಮಾಡಿದೆ. ಸೊ ಇವತ್ತು ನೀವು ಗಮನಿಸ್ತಾ ಇದ್ದೀರಿ, ನಲವತ್ನಾರು ನಲವತ್ನಾಲ್ಕು ಕಾರುಗಳನ್ನು ಅವರ ವಾರಸುದಾರರಿಗೆ ಎಸ್ ಪಿ ಶೋಭರಾಣಿಯವರು ಹಸ್ತಾಂತರ ಮಾಡಿದ್ದಾರೆ. ನೋಡಿ, ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಇನ್ನೂ ಐವತ್ತೊಂಬತ್ತು ಕಾರುಗಳ ಪತ್ತೆಯೂ ಆಗಿಲ್ಲ, ಆರೋಪಿಗಳು ಯಾರು ಅನ್ನುವಂಥ ಮಾಹಿತಿ ಇಲ್ಲ. ಈ ನಿಟ್ಟಿನಲ್ಲಿ ತಮ್ಮ ತನಿಖೆಯನ್ನು ಮುಂದುವರಿಸಿದ್ದೇವೆ ಅಂತ ಎಸ್ ಪಿ ಶೋಭರಾಣಿ ಹೇಳಿದ್ದಾರೆ.
ಇನ್ನೊಂದು ಅನ್ನೋನ್ ವೆಹಿಕಲ್ ಕೊಡ್ಕೊಡ್ದು ಅನ್ನೋನ್ ಪರ್ಸನ್ಸ್ಗೆ. ವೆಹಿಕಲ್ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಯಾರ್ಯಾರು ಯಲ್ಲಿ ಬ್ರೂಸ್ಪೇಟೆ, ಕೋಲ್ ಬಜಾರ್, A P M C, ಗಾಂಧಿನಗರವನ್ನು ಒಳಗೊಂಡಂತೆ ಸುಮಾರು ನೂರ ಮೂರು ವಾಹನಗಳನ್ನ ಮೊಹಮ್ಮದ್ ಜಾಹಿದ್ ಪಾಷಾ ಅಲಿಯಾಸ್ ಸೋನು ಅವರು ಬಾಡಿಗೆ ಕೊಡ್ತೀನಿ, ತಿಂಗಳಿಗೆ ಒಂದು ಐವತ್ತು ಸಾವಿರ ಬಾಡಿಗೆ ಕೊಡ್ತೀನಿ ಅಂತ ಜನಗಳ ಹತ್ರ ತೆಗೆದುಕೊಂಡು ಅವರಿಗೆ ಮೋಸ ಮಾಡಿ ಒಂದು ತಿಂಗಳು ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟೇ ಇಲ್ಲ. ಹಾಗೆ ಮೋಸ ಮಾಡಿ ವೆಹಿಕಲ್ಲು ಕೊಡದೆ ದುಡ್ಡು ಕೊಡದೆ ಮೋಸ ಮಾಡಿರುವಂಥ ಒಂದು ಪ್ರಕರಣಗಳು ದಾಖಲಾಗಿತ್ತು. ಈ ನೂರ ಮೂರು ವೆಹಿಕಲ್ ಪೈಕಿಯಲ್ಲಿ ನಲವತ್ನಾಲ್ಕು ವೆಹಿಕಲ್ಲು ಈಗಾಗಲೇ ನಾವು ವಶಕ್ಕೆ ತೆಗೆದುಕೊಂಡು ಅವರ ಓನರ್ಗೆ ರಿಲೀಸ್ ಮಾಡಿಸಿದ್ವಿ. ಇಲ್ಲಿ ಬ್ರೂಸ್ಪೇಟೆ, ಕೋಲ್ ಬಜಾರ್, A P M C, Gandhinagar ಅನ್ನು ಒಳಗೊಂಡಂತೆ ಸುಮಾರು ನೂರ ಮೂರು ವಾಹನಗಳನ್ನ ಮೊಹಮ್ಮದ್ ಜಾಹಿದ್ ಪಾಷಾ ಅಲಿಯಾಸ್ ಸೋನು ಅವರು.